Hello everyone, welcome back to my YouTube channel. So what are we going to learn today? ಇವತ್ತು ನಾವು ಏನನ್ನ ಕಲಿಯೋಕೆ ಹೋಗ್ತಾ ಇದ್ದೀವಿ? Today we are going to learn a very important and interesting topic, that is verbs singular and plural. Verbs ನ singular ಮತ್ತೆ plural forms ಅನ್ನ ಇವತ್ತು ಕಲ್ತ್ಕೊಳ್ಳೋಣ. ಈ ಟಾಪಿಕ್ ಅನ್ನ ಕೇಳಿ ಅರೆ ನೌನ್ಸ್ ಅಲ್ಲಿ ಸಿಂಗ್ಯುಲರ್ ಮತ್ತೆ ಪ್ಲೂರಲ್ಸ್ ಗೊತ್ತು, ಇದ್ಯಾವುದೋ ವರ್ಬ್ ಅಲ್ಲಿ ಸಿಂಗ್ಯುಲರ್ ಮತ್ತೆ ಪ್ಲೂರಲ್ ಅಂತ ಕನ್ಫ್ಯೂಷನ್ ಆಗ್ಬೇಡಿ. ಯಾಕಂದ್ರೆ Verbs ಅಲ್ಲೂ ಕೂಡ ಸಿಂಗ್ಯುಲರ್ ಮತ್ತೆ ಪ್ಲೂರಲ್ ಇದೆ. ನೀವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅನ್ನ ಪರ್ಫೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ Verbs ನ ಸಿಂಗ್ಯುಲರ್ ಮತ್ತೆ ಪ್ಲೂರಲ್ ಬಗ್ಗೆ ಖಂಡಿತ ತಿಳ್ಕೊಳ್ಳೇಬೇಕು. Verbs are born plurals. ಅಂದ್ರೆ ನೀವು ಯಾವುದೇ ಒಂದು ವರ್ಬ್ ಅನ್ನ ತಗೊಂಡ್ರೆ ಅದರ ಬೇಸ್ ಫಾರ್ಮ್ ಅಂದ್ರೆ V1 form ಯಾವಾಗ್ಲೂ ಕೂಡ ಪ್ಲೂರಲ್ ಆಗಿರುತ್ತೆ. So run, kill, hit, eat, drink, go, come, etcetera. ಈ ತರ ನೀವು ಯಾವುದೇ ಒಂದು ವರ್ಬ್ನ V1 form ಅನ್ನ ತಗೊಂಡ್ರೆ ಅದು 100% ಪ್ಲೂರಲ್ ಆಗಿರುತ್ತೆ. ಹಾಗಾದ್ರೆ ಈ ಪ್ಲೂರಲ್ Verbs ಅನ್ನ ಸಿಂಗ್ಯುಲರ್ ಮಾಡೋದು ಹೇಗೆ? It's very simple. Plural form ಅಲ್ಲಿರುವಂತಹ Verbs ಅನ್ನ ಸಿಂಗ್ಯುಲರ್ ಮಾಡೋದು ಹೇಗೆ ಅನ್ನೋದಾದ್ರೆ, ಸಂದರ್ಭಕ್ಕೆ ತಕ್ಕ ಹಾಗೆ ನಾವು ಬೇಸ್ ವರ್ಬ್ನ ಪಕ್ಕದಲ್ಲಿ S R ES ಇದನ್ನ ಆಡ್ ಮಾಡಿದಾಗ ಅದು ಸಿಂಗ್ಯುಲರ್ ಆಗಿ ಚೇಂಜ್ ಆಗುತ್ತೆ. ಸೊ S R ES ನ ಬೇಸ್ ವರ್ಬ್ನ ಕೊನೆಯಲ್ಲಿ ಹಾಕಿದಾಗ ಅದು ಸಿಂಗ್ಯುಲರ್ ಆಗಿ ಚೇಂಜ್ ಆಗುತ್ತೆ. ಸೊ ನೌನ್ಸ್ ವಿಷಯ ಬಂದಾಗ ನೌನ್ಸ್ ಕೊನೆಯಲ್ಲಿ ನಾವು S, ES or VES ಹಾಕಿದ್ರೆ ಅದು ಸಿಂಗ್ಯುಲರ್ ಇಂದ ಪ್ಲೂರಲ್ ಆಗುತ್ತೆ. ಬಟ್ Verbs ವಿಷಯ ಬಂದಾಗ ನಾವು ಎಸ್ ಅಥವಾ ES ಹಾಕಿದಾಗ ಪ್ಲೂರಲ್ ಇಂದ ಸಿಂಗ್ಯುಲರ್ ಆಗಿ ಚೇಂಜ್ ಆಗುತ್ತೆ. ಹಾಗಾದ್ರೆ ನಾವು ಯಾಕೆ Verbs ಅನ್ನ ಪ್ಲೂರಲ್ ಫಾರ್ಮ್ ಇಂದ ಸಿಂಗ್ಯುಲರ್ ಫಾರ್ಮ್ಗೆ ಚೇಂಜ್ ಮಾಡಬೇಕು, ಅದನ್ನು ಕೂಡ ಈಗ ತಿಳ್ಕೊಳ್ಳೋಣ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾವು ಸೆಂಟೆನ್ಸ್ ಗಳನ್ನ ಮಾಡಬೇಕಾದ್ರೆ ಒಂದು ರೂಲ್ ಅನ್ನ ಫಾಲೋ ಮಾಡಬೇಕು. ಏನದು ಅಂದ್ರೆ, ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿದ್ದಾಗ ಅದರ ನೆಕ್ಸ್ಟ್ ಬರುವಂತಹ ವರ್ಬ್ ಕೂಡ ಸಿಂಗ್ಯುಲರ್ ಆಗಿರ್ಬೇಕು. ಅದೇ ರೀತಿ ಸಬ್ಜೆಕ್ಟ್ ಪ್ಲೂರಲ್ ಆಗಿದ್ದಾಗ ಅದರ ನೆಕ್ಸ್ಟ್ ಬರುವಂತಹ ವರ್ಬ್ ಕೂಡ ಪ್ಲೂರಲ್ ಆಗಿರ್ಬೇಕು. ಫಾರ್ ಎಕ್ಸಾಂಪಲ್, ಅವನು ಬರುತ್ತಾನೆ, he comes. So ಇಲ್ಲಿ ಸಬ್ಜೆಕ್ಟ್ ಹಿ ಅನ್ನೋದು ಸಿಂಗ್ಯುಲರ್ ಆಗಿರೋದ್ರಿಂದ ಕಮ್ಸ್ ವರ್ಬ್ ಅನ್ನ ಕೂಡ ನಾವು ಸಿಂಗ್ಯುಲರ್ ಆಗಿ ಯೂಸ್ ಮಾಡಿದೀವಿ. ಅವರು ಬರುತ್ತಾರೆ, they come. So ಇಲ್ಲಿ ದೇ ಅನ್ನೋದು ಪ್ಲೂರಲ್ ಆಗಿರೋದ್ರಿಂದ ವರ್ಬ್ ಕೂಡ ಪ್ಲೂರಲ್ ಆಗಿದೆ. ಅವಳು ಹಾಡುತ್ತಾಳೆ, she sings. So again ಇಲ್ಲಿ ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿರೋದ್ರಿಂದ ವರ್ಬ್ ಕೂಡ ಸಿಂಗ್ಯುಲರ್ ಆಗಿದೆ, ಸಿಂಗ್ಸ್. ಅಂಡ್ ನೆಕ್ಸ್ಟ್ ಒನ್, ಅವರು ಹಾಡುತ್ತಾರೆ, they sing. ಇಲ್ಲಿ ಸಬ್ಜೆಕ್ಟ್ ಪ್ಲೂರಲ್ ಆಗಿರೋದ್ರಿಂದ ವರ್ಬ್ ಕೂಡ ಪ್ಲೂರಲ್ ಆಗಿದೆ. ಅಂಡ್ ನೆಕ್ಸ್ಟ್, ನಾಯಿ ಬೊಗಳುತ್ತದೆ, the dog barks. So here the dog ಅನ್ನೋದು ಸಿಂಗ್ಯುಲರ್ ಸಬ್ಜೆಕ್ಟ್ ಆಗಿರೋದ್ರಿಂದ ವರ್ಬ್ ಕೂಡ ಸಿಂಗ್ಯುಲರ್ ಆಗಿದೆ, ಬಾರ್ಕ್ಸ್.
ನಾಯಿಗಳು ಬೊಗಳುತ್ತವೆ. The dogs bark. So ಇಲ್ಲಿ the dogs ಅನ್ನೋದು ಸಬ್ಜೆಕ್ಟ್ ಪ್ಲೂರಲ್ ಆಗಿರೋದ್ರಿಂದ ಬಾರ್ಕ್ ಪ್ಲೂರಲ್ ವರ್ಬ್ ಅನ್ನ ಯೂಸ್ ಮಾಡಿದ್ದೀವಿ. ಅವನು ಕುಣಿಯುತ್ತಾನೆ. He dances. So he subject singular ಆಗಿರೋದ್ರಿಂದ ವರ್ಬ್ ಕೂಡ ಸಿಂಗ್ಯುಲರ್ ಆಗಿದೆ. ಅವರು ಕುಣಿಯುತ್ತಾರೆ. They dance. Subject plural ಆಗಿರೋದ್ರಿಂದ ವರ್ಬ್ ಕೂಡ ಪ್ಲೂರಲ್ ಆಗಿದೆ. ಈಗ ನಿಮಗೆ Verbs ನ ಸಿಂಗ್ಯುಲರ್ ಮತ್ತೆ ಪ್ಲೂರಲ್ ಕರೆಕ್ಟ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಇದನ್ನ ಎಲ್ಲಿ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ವಿವರವಾಗಿ ಅರ್ಥ ಆಗಿದೆ ಅನ್ಕೊಳ್ತೀನಿ. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ನೀಡಿ. ಮತ್ತೆ ಇಂಗ್ಲಿಷ್ ಅನ್ನ ಕಲಿಯೋ ಆಸಕ್ತಿ ಇರೋ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡಿ. ಅದೇ ರೀತಿ ನೀವು ಹೊಸಬರಾದ್ರೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.